ಆ 7 ಬಾಗಿಲಂದ್ರೇನು? ಸಪ್ತ ಸಮುದ್ರ ಅಂತ. ಅದನ್ನು 12 ವರ್ಷಕ್ಕೊಂದ್ಸಲಿಯೋ ವರ್ಷಕ್ಕೊಮ್ಮೆ ಶುದ್ಧಿ ಮಾಡ್ತೀವಿ ಆ ಕಲಶವನ್ನು. ನಾವು ತಲೆ ಸ್ನಾನ ಮಾಡಲ್ಲ ಹೊಟ್ಟಾದರೆ. ಯಾಕೆ 12 ವರ್ಷಕ್ಕೊಮ್ಮೆ ಮಾಡಬೇಕು ಅಥವಾ 12 ತಿಂಗಳಿಗೆ ಯಾಕೆ ಮಾಡಬೇಕು? ಅದಕ್ಕೂ ಒಂದು ಹೇಳಿಬಿಡ್ತೀನಿ. ಒಂದೊಂದು ತಿಂಗಳು ಒಂದೊಂದು ಸೈಕಲ್ ಮುಗಿಸು, ಎಲ್ಲ ಜ್ಯೋತಿರ್ಲಿಂಗದ ದರ್ಶನ ಮಾಡು, ಕೊನೆಗೆ ಒಂದು ಸೈಕಲ್ ಮುಗಿಯುತ್ತೆ ನೆಕ್ಸ್ಟ್ ಶಿವರಾತ್ರಿ ತನಕ. ನಮ್ಮ ದೇಹದಲ್ಲಿ 7 ಭುವನಗಳಿದೆಯಂತೆ, 7 ಧಾಮ ಇದೆ, 7 ಸಮುದ್ರ ಇದೆ. ಸೈನ್ಸ್ ಇದನ್ನು ಹೇಳುತ್ತೆ. ಹಾಗಾಗಿ ತಿರುಪತಿಯಲ್ಲಿ 7 ಬಾಗಿಲು, ನನ್ನ ಆಶ್ರಮದಲ್ಲೂ ಶ್ರೀನಿವಾಸನ್ ನೋಡ್ಲಿಕ್ಕೆ 7 ಬಾಗಿಲಿದೆ. ಆ 7 ಬಾಗಿಲಂದ್ರೇನು? ಸಪ್ತ ಸಮುದ್ರ ಅಂತ ಅಲ್ವಾ? ನಮ್ಮ ಬೆನ್ನು ಮೂಳೆಯಿಂದ ಶುರುವಾಗುತ್ತೆ ಮೂಲಾಧಾರ ಚಕ್ರ ಅಂತ, ಗಣಪತಿ ಇರೋ ಚಕ್ರ ಅಂದರೆ ನಮ್ಮ ಭೂಮಿಗೆ ರೆಪ್ರೆಸೆಂಟೇಟಿವ್ ಆ ಚಕ್ರ. ಆ ನಮ್ಮ ಯೂರಿಕ್ ಆ್ಯಸಿಡಿನ ರೂಪ ಯಾವುದು? ಉಪ್ಪಿನ ಸಮುದ್ರ ಅಲ್ವಾ? ನಮ್ಮ ಭೂಮಿಯಲ್ಲಿರೋ ಸಮುದ್ರ ಯಾವುದು? ಉಪ್ಪಿನ ಸಮುದ್ರ. ಚೂರು ಮೇಲೆ ಹೋಗುವ ಇಂದ್ರಾದಿ ದೇವತೆಗಳಿರೋದು ಇನ್ನೊಂದು ಚಕ್ರ, ಸ್ವಾಧಿಷ್ಠಾನ. ಅಲ್ಲಿ ಕಬ್ಬಿನ ರಸ, ವೀರ್ಯ ಜನರೇಟ್ ಆಗ್ತದೆ, ಶರೀರದಲ್ಲಿ ಸುಖವನ್ನು ಉತ್ಪತ್ತಿ ಮಾಡೋ ರಸ. ಅದರ ಮೇಲೆ ಹೋದರೆ ಅಗ್ನಿ ಇರೋ ಜಾಗ ನಮ್ಮ ಹೊಟ್ಟೆ, ನಾಭಿಕಮಲ ಅಂತೀವಿ. ಅಲ್ಲಿ ಯಾವಾಗಲೂ ನೋಡಿ ಹೊಟ್ಟೆ ಮುಟ್ತಾರೆ, ಬಿಸಿ ಇರುತ್ತೆ ಯಾವಾಗಲೂ. ಅಲ್ಲೊಂದು ಅಗ್ನಿ ಇದೆ, ಯಾವುದು? ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಅಂತ ಸೈನ್ಸ್ ಹಾಕಿ ಹೇಳ್ತಾ ಇರೋದು. ಏಕೆ ಈಗಿನ ಹುಡುಗರಿಗೆ ಲಾಜಿಕಲಿ ಪ್ರೂವ್ ಮಾಡಿದರೆ ಮಾತ್ರ ತಲೆಗೆ ಹೋಗುತ್ತೆ. ಅಗ್ನಿ ಇರೋ ಸಮುದ್ರ, pH value ಇರುತ್ತೆ. ಸರಿ ಊಟ ಹಾಕಿಲ್ಲ ಅಂದರೆ ಎಸಿಡಿಟಿಯಾಗಿ ಶರೀರ ಹಾಳಾಗುತ್ತೆ. ಚೂರು ಮೇಲೆ ಬಂದ್ವಿ, ಮಹಾವಿಷ್ಣು ಇರೋ ಜಾಗ ಹೃದಯ. ಇಲ್ಲಿ ಸುಮಾರು ಜನರ ಕತ್ತಲ್ಲಿ ಪೆಂಡೆಂಟ್ ನೋಡಿದೆ, ಅದು ಇಲ್ಲಿಗೆ ತಾಗೋದು, ತಾಳಿ ಇರೋದು ಇಲ್ಲಿ. ಯಾಕೆ ಅಲ್ಲಿದೆ? ಅಥವಾ ನಿಮ್ಮ ರುದ್ರಾಕ್ಷಿ ಮಣಿ ಇಲ್ಲಿದೆ. ನೀವು ನಮಸ್ಕಾರ ಮಾಡೋದು ಹೀಗೆ ಹೃದಯಕ್ಕೆ ತಾಕ್ಕೊಂಡು ಮಾಡ್ತೀರಿ, ಹೀಗೆ ಮಾಡ್ತೀರಿ ನಮಸ್ಕಾರ. ಆ ಹೃದಯ ಯಾರ ವಾಸಸ್ಥಾನ ಅಂತ, ಅದು ಮಹಾವಿಷ್ಣು ಇರೋ ಸ್ಥಾನ. ವಿಷ್ಣು ಸಹಸ್ರನಾಮದಲ್ಲಿ ಹೇಳ್ತೀವಿ ಕ್ಷೀರಾಬ್ಧಿ ಶಯನ. ಹೆಣ್ಣಿನ ಶರೀರದಲ್ಲಿ ಹಾಲು ಉತ್ಪತ್ತಿ ಆಗೋ ಜಾಗ ಯಾವುದು? ಸ್ತನ. ಅದು ಈ ಲಲಿತಾ ಸಹಸ್ರನಾಮದಲ್ಲಿ ವಿಷ್ಣು ಗ್ರಂಥಿ ಅಂತೀವಿ. ಇದರಿಂದ ಮೇಲೆ ಹೋಗುವ ಇಲ್ಲೊಂದು ಗಂಟ್ಲಿದೆ, ಸರಸ್ವತಿ ಇರೋ ಜಾಗ. ಇದು ಸರಸ್ವತಿ ಜಾಗ ಅಲ್ಲ, ಇದು ಅಗ್ನಿ ಇರೋ ಜಾಗ, ಸಪ್ತಕಾಮ ಸಪ್ತಧಾಮ ಅಂತ. ಅದನ್ನು ಮತ್ತೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ಗಂಟ್ಲಲ್ಲಿ ವಾಗ್ದೇವಿ, ಇಲ್ಲಿಂದ ಶಬ್ದ ಹುಟ್ಟುದು, ಈ ನಾಲಿಗೆಯಿಂದ ಶಬ್ದ ಹುಟ್ಟದಲ್ಲ. ಇದನ್ನು ವಿಶುದ್ಧಿ ಅಂತೀವಿ, ಸರಸ್ವತಿಯ ಜಾಗ ಅಥವಾ ಬ್ರಹ್ಮಗ್ರಂಥಿ ವಿಭೇದಿನ್ಯೇ ನಮ ಅಂತ ಶಾಸ್ತ್ರದಲ್ಲಿ. ಇಲ್ಲಿ ಥೈರಾಕ್ಸಿ ಏನೋ ಒಂದು ಕೆಮಿಕಲ್ ಕ್ರಿಯೇಟ್ ಆಗುತ್ತೆ, ಅದು ನಮ್ಮ ಬಾಡಿಯ ಎಲ್ಲ ಕನ್ಸ್ಟ್ರಕ್ಟಿವ್ ಪ್ರೊಸೆಸನ್ನು ನೋಡ್ಕೊಳ್ಳೋದು. ಇಷ್ಟೇ ಇಷ್ಟೇ ML. ಎಲ್ಲರೂ ಇಲ್ಲಿ ಯಾರಿಲ್ಲ ಥೈರಾಯ್ಡ್ ಪೇಷಂಟು? ಯಾರಿಲ್ಲ? ಎಲ್ಲ ಉಪ್ಪಿನ ಸಮುದ್ರದ ಹತ್ರ ಇದ್ದೀರಿ, ಥೈರಾಯ್ಡ್ ಸರಿ ಇದೆ ಹಾಗಾದ್ರೆ.
ಉಪ್ಪಿನ ಕೊರತೆ ಆದರೆ ಬರೋದು ಅಯೋಡಿನಿಂದ. ಅದರ ಮೇಲೆ ಈ ಜಾಗ, ಇದನ್ನು ರುದ್ರಗ್ರಂಥಿ ಅಂತೀವಿ. ಹಾಗಾಗಿ ನೀವು ಇಲ್ಲಿ ಭಸ್ಮ ಇಡ್ತೀರಿ. ಶಿವನ ಇಷ್ಟವಾದ ವಸ್ತು ಭಸ್ಮ. ಇದರ ಮಧ್ಯೆ ಕುಂಕುಮ ಇಡ್ತೀರಿ. ಯಾಕೆ? ಶಿವನ ಹೆಂಡತಿ ಪಾರ್ವತಿ, ಅವಳಿಗೆ ಇಷ್ಟವಾದ ಕುಂಕುಮಾರ್ಚನೆ, ಅದಕ್ಕೆ ಇಲ್ಲಿ ಸಿಂಧೂರ ಇಡ್ತೀವಿ. ಈ ದುಡ್ಡನ್ನು ಇಲ್ಲಿಡೋದು ಈ ಜಾಗದಲ್ಲಿ. ಯಾರೋ ಹೇಳಿದರು ಮಹಾವಿಷ್ಣು ತಿರುಪತಿಯಲ್ಲಿ ಲಕ್ಷ್ಮಿಯನ್ನು ಇಲ್ಲಿ ಇಟ್ಕೊಂಡಿದ್ದಾನೆ, ನೀವು ನಿಮ್ಮ ದುಡ್ಡನ್ನು ಇಲ್ಲೇ ಇಡೋದು ಅಂತ ಅಲ್ವಾ? ಅವನವನ ಹೆಂಡತಿ ಫೋಟೋ ಇಟ್ಟ, ನೀವು ಹೆಂಡತಿ ಫೋಟೋನ ಬೀರೋಲಿಟ್ರಿ, ಈಗ ದುಡ್ಡಿಟ್ಟಿದ್ದೀವಿ. ಇರಲಿ, ಎರಡೂ ಲಕ್ಷ್ಮಿ. ಈ ರುದ್ರಗ್ರಂಥಿಯಲ್ಲಿ ಪೀನಲ್ ಗ್ಲ್ಯಾಂಡ್ ಅಂತಿದೆ ನಮ್ಮ ದೇಹದಲ್ಲಿ. ನಮ್ಮಲ್ಲಿರೋ ವೀರ್ಯ ಮೇಲ್ಮುಖವಾಗಿ ಹರಿದಾಗ ಈ ಶಿವನಿಗೆ ಸಹಸ್ರನಾಮದಲ್ಲಿ ಊರ್ಧ್ವರೇತಸೇ ನಮಃ ಅಂತೀವಿ. ಈ ಸ್ಪರ್ಮ್ ಕೆಳಗೆ ಹೋದರೆ ಒಂದು ಸೃಷ್ಟಿಯಾಗುತ್ತೆ, ಒಂದು ಮಗು ಹುಟ್ಟುತ್ತೆ. ಅದನ್ನೇ ಮೇಲೆ ಕಳಿಸಿದರೆ ಅದು ಈ ಆಕಾರದಲ್ಲಿ ಹೇಗೆ ಹೀಗೆ ಚಂದ್ರಾಕಾರದಲ್ಲಿ ಮೇಲೆ ಹೋದರೆ ಅದನ್ನು ಪಾಶುಪತಾಸ್ತ್ರ ಅಂತೀವಿ. ಇದನ್ನೆಲ್ಲ ಕೇಳಿರಬೇಕು, ಪಾಶುಪತಾಸ್ತ್ರ ಇತ್ತಂತೆ ಋಷಿಗಳ ಹತ್ರ. ಅವನ ಇಡೀ ಶಕ್ತಿ ದೇಹದಲ್ಲಿ ಸಂಚಾರ ಆಗ್ಲಿಕ್ಕೆ ಶುರುವಾಗುತ್ತೆ. ಇದನ್ನೇ ರುದ್ರಗ್ರಂಥಿ ವಿಭೇದಿನಿ ಅಂತ ಲಲಿತಾ ಸಹಸ್ರನಾಮದಲ್ಲಿ ಭಗವತ್ಪಾದರು ಹೇಳ್ತಾರೆ. ಇದರ ಮೇಲೊಂದಿದೆ ಈ ಬಿಂದು, ಶ್ರೀಚಕ್ರದ ಕೊನೆಯ ಬಿಂದು, ಇದನ್ನು ಬ್ರಹ್ಮಗ್ರಂಥಿ ಅಂತೀವಿ. ಅದಕ್ಕೆ ಬ್ರಹ್ಮಕಲಶ ಅಂತ. ಈಗ ನೀವು ಮೇಲುಗಡೆ ಒಂದು ಕಲಶ ಇದೆಯಲ್ಲ, ಅದು ಬ್ರಹ್ಮ ಕಲಶ. ನನ್ನ ಶರೀರದ ನೆತ್ತಿ ಏನಿದೆ ಆ ದೇವಸ್ಥಾನ ಅನ್ನೋ ಒಂದು ದೇಹಕ್ಕೆ ಒಂದು ಕಲಶ ಇಡ್ತೀವಿ. ಅದನ್ನು 12 ವರ್ಷಕ್ಕೊಂದ್ಸಲಿಯೋ ವರ್ಷಕ್ಕೊಮ್ಮೆ ಶುದ್ಧಿ ಮಾಡ್ತೀವಿ ಆ ಕಲಶವನ್ನು. ನಾವು ತಲೆ ಸ್ನಾನ ಮಾಡಲ್ಲ ಹೊಟ್ಟಾದರೆ. ಭಗವಂತನ ಚೈತನ್ಯ ಸೂರ್ಯನ ಮೂಲಕ ಭೂಮಿಗೆ ಬರುವುದು. ನಿಮ್ಮ ದೇಹದಲ್ಲಿರೋ ರಕ್ತ, ವೀರ್ಯ, ಬೆವರು ಎಲ್ಲವೂ ಉತ್ಪತ್ತಿಯಾಗುವುದು ಯಾವುದರಿಂದ? ಸೂರ್ಯರಶ್ಮಿ ಭೂಮಿಗೆ ಬಿದ್ದು, ಅಂದರೆ ಮಹಾಲಕ್ಷ್ಮಿ ಭೂದೇವಿ ಎಂದು ಬಿದ್ದು ಅಲ್ಲಿ ತರಕಾರಿ ಆ ರೂಪದಲ್ಲಿ ಉತ್ಪತ್ತಿಯಾಗಿ ನೀವದನ್ನು ಆಹಾರವಾಗಿ ತಿಂದು ಅದರಲ್ಲಿ ಒಳ್ಳೆಯ ಅಂಶ ರಕ್ತ ಮಾಂಸಾದಿಗಳಾಗಿ ಆ ರಕ್ತ ಮತ್ತೆ 5 ಥರ ಕನ್ವರ್ಟ್ ಆಗಿ ಕಣ್ಣಿನ ನೀರು, ಕುಗ್ಗೆ, ಬೆವರು, ವೀರ್ಯ ಮತ್ತು ರಕ್ತ, ಇದೆಲ್ಲ ಆದಮೇಲೆ ಒಂದೇ ವಸ್ತು ಕನ್ವರ್ಟ್ ಆಗೋದು. ಹಾಗೆ ಆ ಸೂರ್ಯರಶ್ಮಿ ಈ ಬ್ರಹ್ಮ ಕಲಶದ ಮೂಲಕ ಒಳಗಿರೋ ಮೂಲ ಮೂರ್ತಿಯನ್ನು ಮುಟ್ಟುತ್ತಾ ಇರುತ್ತೆ. ಅದಕ್ಕೆ ಅಲ್ಲಿ ಪೇಂಟ್ ಹೊಡಿಬೇಕಾದ್ರೆ ನೋಡಿ ಹೊಡಿತಾರೆ. ಇದು ಲಾಜಿಕಲ್. ಒಂದು ದೇವಸ್ಥಾನಕ್ಕೆ ಇದೆಲ್ಲ ಯಾಕೆ? ಒಂದು ದೇವಸ್ಥಾನಕ್ಕೆ ಒಂದು ಮನುಷ್ಯನ ಶರೀರ ಹಾಕಿದರೆ ನಿಮ್ಮ ಪಾದ ಇರೋ ಜಾಗ ಅದು ದೇವಸ್ಥಾನದ ದ್ವಾರ.
ಅದರಿಂದ ಚೂರು ಒಳಗೆ ಬಂದರೆ ಜನನಾಂಗದ ಜಾಗ ಏನಿದೆ, ಬಲಿ ಕಾಮನೆಗಳನ್ನೆಲ್ಲ ಹಾಕುವುದು ಆ ಜಾಗದಲ್ಲಿ, ಅಲ್ಲಿ ಧ್ವಜಪೀಠ ಉಂಟು. ಅದರಿಂದ ಒಳಗೆ ಬಂದರೆ ನಮ್ಮ ಹೃದಯ ಏನಿದೆ, ಶುದ್ಧಿ ಇರೋ ಜಾಗ, ಕೃಷ್ಣನಿಗೆ ಹೃದಯವಾಸಿ ಅಂತ ಹೇಳ್ತೀವಿ. ಆ ಜಾಗ ತೀರ್ಥ ಮಂಟಪ, ತೀರ್ಥ ಕೊಡೋ ಜಾಗ. ಅದ್ರ ಒಳಗೆ ಏನಿದೆ ಜ್ಞಾನ ಇರೋ ಜಾಗ, ಅದು ಪರಮೇಶ್ವರ ಇರೋ ಜಾಗ. ಆ ಕಲಶ ಏನಿದೆ ದೇವಸ್ಥಾನದ ನೆತ್ತಿ, ಅದನ್ನು ಬ್ರಹ್ಮ ಕಲಶ ಅಂತಾರೆ. ಯಾಕೆ 12 ವರ್ಷಕ್ಕೊಮ್ಮೆ ಮಾಡಬೇಕು ಅಥವಾ 12 ತಿಂಗಳಿಗೆ ಯಾಕೆ ಮಾಡಬೇಕು, ಅದಕ್ಕೂ ಒಂದು ಹೇಳಿಬಿಡ್ತೀನಿ. ಎಷ್ಟು ರಾಶಿ ಇದೆ ನಮ್ಮ ಹತ್ರ? 12. ನಮ್ಮ ಕ್ಲಾಕ್ ಎಲ್ಲ ನೋಡಿದ್ದೀರಿ ಅಂದ್ಕೊಳ್ತೀನಿ. ಸಣ್ಣ ಮುಳ್ಳು ಸೂರ್ಯ, ದೊಡ್ಡ ಮುಳ್ಳನ್ನು ಚಂದ್ರ ಅಂತ ಇಟ್ಕೊಳ್ಳುವ, ಇದರ ಮೇಲೆ ಅದು ಡಿಪೆಂಡ್ ಆಗಿದೆ. ಮತ್ತು ಕಾಲವನ್ನು ಸೆಕೆಂಡ್ ಮುಳ್ಳಂತ ಇಟ್ಕೊಳ್ಳುವ ಅಲ್ವಾ, ಅದೊಂದು ಸುತ್ತಾಕತ್ತು 1ರಿಂದ 12ರ ತನಕ ಒಂದು ಪೂರ್ಣ ಅಂತ ಶುರು ಆಗ್ತಾ ಅದು ಒಂದಿತ್ತು, ಆಮೇಲೆ ಎರಡಾಯಿತು. ಪುರುಷ ಇತ್ತು, ಪ್ರಕೃತಿ ಆಯಿತು, ಒಂದು ಸಂಸಾರದ ಸೈಕಲ್ ಆಯಿತು. ಆ 12 ಸುತ್ತ ಹಾಕಿದಾಗ ಒಂದು ಸೈಕಲ್ ಅಂತ. ಹಾಗಾಗಿ ಆ 12 ರಾಶಿಗಳ ದೋಷವನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಪರಮೇಶ್ವರ 12 ರೂಪ ಧರಿಸಿದ್ದಂತೆ ಜ್ಯೋತಿರ್ಲಿಂಗ ಅಂತ. ಶ್ರೀಶೈಲ ಮಲ್ಲಿಕಾರ್ಜುನನಿಂದ ಹಿಡಿದು ಒಂದು ಸೈಕಲ್. ಈ ಶಿವರಾತ್ರಿಯಲ್ಲಿ ನಾನು ಯಾವಾಗಲೂ ಹೇಳ್ತೀನಿ, ಯಾರು ಶಿವನ ಉಪಾಸನೆ ಮಾಡ್ತಾರೆ ಅವರಿಗೆ ಒಂದೊಂದು ತಿಂಗಳು ಒಂದೊಂದು ಸೈಕಲ್ ಮುಗಿಸು, ಎಲ್ಲ ಜ್ಯೋತಿರ್ಲಿಂಗದ ದರ್ಶನ ಮಾಡು, ಕೊನೆಗೆ ಒಂದು ಸೈಕಲ್ ಮುಗಿಯುತ್ತೆ ನೆಕ್ಸ್ಟ್ ಶಿವರಾತ್ರಿ ತನಕ. ಒಂದೇ ಬೆಳಕನ್ನು, ನಾನು ಅದಕ್ಕೆ ಹೇಳಿದ್ದು, ಒಂದೇ ಬೆಳಕನ್ನು ನಾವು ನಾನಾ ಹೆಸರಲ್ಲಿ ಕರಿತೀವಿ. ಆ ನಾನಾ ಹೆಸರಲ್ಲಿ ಕರೆಯುವುದು ಹೇಗೆ ಅಂತ ಹೇಳಿದರೆ, ಶಿವನನ್ನು ಉಪಾಸನೆ ಮಾಡೋರು ಅವನನ್ನು ಶಿವ ಅಂತಾರೆ, ವಿಷ್ಣು ಉಪಾಸನೆ ಮಾಡೋರು ವಿಷ್ಣು ಅಂತಾರೆ, ದೇವಿ ಉಪಾಸನೆ ಮಾಡೋಳು ಶಕ್ತಿ ಅಂತಾರೆ. ಒಂದೇ ಕರೆಂಟಿಗೆ 3 ಹೆಸರಿಟ್ವಿ ಅಲ್ವಾ. ಒಂದು ಮನೇಲಿ ಒಂದು ಹೆಂಗಸಿಗೆ ಹೆಂಡತಿ ಅಂತ ಗಂಡ ಹೇಳ್ತಾನೆ, ಅಮ್ಮ ಅಂತ ಇನ್ನೊಬ್ರು ಹೇಳ್ತಾರೆ, ದೊಡ್ಡಮ್ಮ ಅಂತ ಹೇಳ್ತಾರೆ. ಹೇಳಿದ ಒಬ್ಳಿಗೆ. ಮೊನ್ನೆ ಯಾರೋ ಕೇಳಿ, ದೇವಿಗಿಷ್ಟು ಸಹಸ್ರನಾಮ ಆಗಿದ್ದು ಹೇಗೆ ಅಂತ. ಒಂದು ಹೆಣ್ಣು ಸಿಟ್ಕೊಂಡಾಗ ಅವಳು ಕಾಳಿ ಆಗ್ತಾಳೆ, ವಿಕೃತಿಯೇ ನಮ. ಮನೆ ಉದ್ಧಾರ ಮಾಡಬೇಕು ಅಂತ ತೀರ್ಮಾನ ಮಾಡಿದರೆ ಪ್ರಕೃತಿ ಆಗ್ತಾಳೆ, ಪ್ರಕೃತಿಯೇ ನಮ. ಎರಡೂ ಉಂಟಲ್ಲ ಹೆಂಗಸ್ರ ಹತ್ರ ಕ್ಯಾರೆಕ್ಟರ್ ಅಲ್ವಾ. ಈಗ ಎಷ್ಟು ಸಾಫ್ಟಾಗಿ ಕೂತಿದ್ದಾರೆ ಅಲ್ವಾ. ಇವಾಗ ಸೀತೆಯ ಕ್ಯಾರೆಕ್ಟ್ರಲ್ಲಿ ಇದ್ದಾರೆ. ಒಂದು ಚೈನ್ ಕಳ್ಳ ಕದೀಲಿ, ಇಲ್ಲಿ ರಾಮ ಅಲ್ಲ, ಸಾಕ್ಷಾತ್ ಕೋದಂಡ ರಾಮ ಬಂದರು ನೀನು ಅಲ್ಲಿರು, ಚೈನ್ ಮೊದಲು ತಗೊಂಬರ್ತೀವಿ. ಒಂದು ಹೆಣ್ಣಲ್ಲಿ ಕನ್ಸ್ಟ್ರಕ್ಟಿವ್ ಉಂಟು, ಡಿಸ್ಟ್ರಕ್ಟಿವ್ ಉಂಟು. ಅದಕ್ಕೆ ಆ ಲಕ್ಷ್ಮಿಯ ಸಹಸ್ರನಾಮದ 2 ಶಬ್ದ ಉಂಟು, ಪ್ರಕೃತಿಯೇ ನಮ, ವಿಕೃತಿಯೇ ನಮ ಅಂತ. ಈ ಕರೆಂಟ್ ಮನಸ್ಸು ಮಾಡಿದರೆ ಬೆಳಗ್ಬೋದು. ಮನೇಲಿರುವ ಹೆಣ್ಣು ಮಗು ಶಾಂತವಾಗಿದ್ದರೆ ಅದು ಬೆಳಗ್ತದೆ ಅಲ್ವಾ. ಚೂರು ಶಾರ್ಟ್ ಆದರೆ ಮನೆ ಹೋಯ್ತು ಅಂತ. ಅದಕ್ಕೆ ಮನೆಗೆ ವಾಸ್ತು ಹೆಣ್ಣು, ವಾಸ್ತುಶಾಸ್ತ್ರ ನೆಕ್ಸ್ಟು. ಮನೆಗೆ ನಿಜವಾದ ವಾಸ್ತು ಯಾರು? ಹೆಣ್ಣು ಮಕ್ಕಳು. ಇವತ್ತು ಈ ರಾಮ ಭಜನೆ, ಇವತ್ತು ಈ ಲಲಿತಾ ಸಹಸ್ರನಾಮ, ಹಬ್ಬ ಹರಿದಿನ ಎಲ್ಲ ಉಳ್ಕೊಂಡಿದೆ ಅಂದರೆ ಅದು ಸ್ವಾಮೀಜಿಯಿಂದಾಗಲಿ ಋತ್ವಿಜರಿಂದಾಗಲಿ ಅಲ್ಲ, ಅದು ಜಾಸ್ತಿ ನಿಂತಿರೋದು ಭಾರತದಲ್ಲಿ ಒಂದು ಹೆಣ್ಣಿಂದ. ಹೆಣ್ಣು ಮಕ್ಕಳ ಕೊಡುಗೆ ವಿಪರೀತ ಇದೆ. ಅದು ಸೌತ್ ಕೇಂದ್ರದಲ್ಲಿ ಫಿಕ್ಸು. ನಾನು ಮೊನ್ನೆ ಕಾರ್ಕಳದಲ್ಲಿ ವೆಂಕಟರಮಣನ ದೇವಸ್ಥಾನ ಆಗ್ತಾ ಹೇಳಿದೆ, ಅಲ್ಲೆಲ್ಲ ಮಿಡಲ್ ಕ್ಲಾಸ್ ಹೆಂಗಸರಿರೋದು, ಪಾಪ ಕೂಲಿ ಮಾಡಿ ಬದುಕಬೇಕು ಅಲ್ವಾ? ಶ್ರೀಮಂತ ದೇವತೆಗಳು ಅಂತ ಅವರೆಲ್ಲ ಪಾಪ ಒಂದು ಹೊತ್ತು ಕೆಲಸ ಮಾಡಬೇಕು, ಆದರೆ ಸಂಜೆ ಕರೆಕ್ಟ್ 7 ಗಂಟೆಗೆ ರಾಮ ಭಜನೆಗೆ ಬರ್ತಾರೆ ಅಲ್ವಾ? ಇಲ್ಲಿ ಭಜನೆ ಶುರು ಮಾಡಿದ್ದು ನೋಡಿದರೆ ವಯಸ್ಸಾದವರು ಹೆಂಗಸು ಅಜ್ಜ ಅಜ್ಜಿ ಅಂದ್ರೆ ಕತೆ ಕೇಳಿದರೆ ಅವರೆಲ್ಲ ಮೊದಲು ಹಣಕಾಸಿಂದ ಸುರಕ್ಷಿತ ಇಲ್ಲದಾಗಲೂ ರಾಮಭಕ್ತಿಗೆ ಕೊರತೆ ಮಾಡಲಿಲ್ಲ. ಅದಕ್ಕೆ ಭಾವಚಿತ್ರ ಅಂತ ಹೇಳಿದ್ದು, ಭಾವನೆಯಿಂದ ಇದ್ದ ಚಿತ್ರ ಅಂತ.